ಕೆಳಗ್ ಕೂರಕ್ಕಾಗಲ್ಲ, ಮೇಲೆ ಹೇಳಕ್ಕಾಗಲ್ಲ. ಕನ್ಸ್ ಮೇಲೆ ಕನ್ಸು, ಕನ್ಸ್ ಮೇಲೆ ಕನ್ಸು. ಹೇಗಾದ್ರೂ ಮಾಡಿ ಆ ಪದ್ದನ್ನ ಸೆಟಪ್ ಮಾಡ್ಕೊಬಿಟ್ರೆ ಆಹಾ ಓಹೋ ಆಹಾ ಪದ್ದು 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 ಆಹಾ ಪದ್ದು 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 ಏ ಪದ್ದು ಪದ್ದು ಆಹಾ ಪದ್ದು
ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಏನೇನೋ ಆಗ್ತಾಯ್ತಲ್ಲ, ಹೇಳೋಕೆ ಮಾತೇ ಇಲ್ಲ. ಜುಮ್ ಜುಮ್ಮಯ್ಯ ಜುಮ್ ಜುಮ್ಮಯ್ಯ, ಪ್ರಾಯ ಬಂದ್ರೆ ಏನಿದು ಮಾಯ.
ಪದ್ದು ಆಹಾ ಪದ್ದು ಏ ಪದ್ದು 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 ಆ
ಎಲ್ಲ ಅಲ್ಲ ಅಲ್ಕೋರ್ ಬಡ್ಡಿ ಮಗನೇ, ಕನ್ಸ್ ಕಾಣ್ತೀಯನ್ಲ ಕನ್ಸು,
ಓ ಮುತ್ತಣ್ಣ, ನೀನಾ ಮುತ್ತಣ್ಣ?
ಇನ್ಯಾರ ಅನ್ಕೊಬಿಟ್ಟಿದ್ದ?
ನಾನು ಯಾರೋ ಅನ್ಕೋಬಿಟ್ಟಿದ್ದೆ.
ಲೇ ನಿಜ ಬಗುಳ್ಳ, ನಿಜ ಬಗುಳ್ಳ, ಅವತ್ ನಮ್ಮ ಮಟ್ಟಿ ಬಂದಿದಾಗ್ಲೇ ಅನುಮಾನ ಬತ್ತು.
ಬುಡೋ ಮುತ್ತಣ್ಣ, ಬುಡೋ ಮುತ್ತಣ್ಣ.
ಲೇ ನನ್ನ ಹೆಡ್ತಿದ್ದ ಅರ್ಧ ಹಾಕುದ್ ಯಾರ್ಲಾ?
ಮುತ್ತಣ್ಣ ಏನ್ ನಡ್ದಾಕಿದ್ರು?
ಹ ನನ್ನ ಏನ್ನ ಅಂತ ಕೇಳ್ಬೇಡಕಲ್ಲ. ನನ್ನ ಹೆಡ್ತಿದ್ದ ಲಂಗಾನುವೆ ಜಾಕೆಟ್ನು ಯಾಕಲ್ಲ?
ಏ ಮುತ್ತಣ್ಣ, ನಾನ್ ಯಾಕೆ ಅರಿಲಿ ಮುತ್ತಣ್ಣ?
ಹ
ನಾನು ಅಂತೆ ಕೆಟ್ಟ ಕೆಲ್ಸಕ್ಕೆ ಕೈಯಾನ ಕೈ ಹಾಕೋನಲ್ಲ ಮುತ್ತಣ್ಣ.
ಇನ್ಯಾರಪ್ಪ?
ನನ್ಗೆ ಪೇಪರೇ ರಿಕ್ ಬರೋಲ್ತು, ಇನ್ ಲಂಗ ಅರ್ಧನ ಮುತ್ತಣ್ಣ.
ಲೇ ನಿಜ ಬಗುಳ್ಳ, ನಿಜ ಬಗುಳ್ರೆ ಸರಿ.
ಮುತ್ತಣ್ಣ
ಅವತ್ತು ಅರ್ಧ ಹಾಕುದ್ ಯಾರು ಅಂತ ಹೇಳ, ನಿಜ ಬಗುಳ್ದೆ ಸರಿ. ನಿಜ ಬಗುಳ್ಳ, ನಿಜ ಬಗಳು.
ರೀ, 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 ರೀ. ಯಾಕ್ರಿ ಪಾಪ ಪರಮೇಶಿ ಹೊಡಿತಾ ಇದೀರಾ? ಏನ್ ಮಾಡ್ದ ಅಂತ ಹೊಡಿತಾ ಇದೀರಾ?
ಮೇ ಮೇ ಪದ್ದು, ಯಾಕೆ ಅಂದ್ರೆ ಅವತ್ ನಮ್ಮ ಮನೆಗ್ ಬಂದು ನಿನ್ ಲಂಗನುವೆ ಜಾಕೆಟ್ನುವೆ
ಆ ಆ ಇದ್ಯಾಕೋ ಸರಿಯಾಗಿ ಹಾಕೋ. ಆ
ನಿನ್ ಲಂಗನುವೆ ಜಾಕೆಟ್ನುವೆ ಅರ್ಧ ಹಾಕುದ್ಮೇಲೆ ಅದಕ್ಕೆ ಕಣೆ.
ಆ ಆ ಅಯ್ಯೋ, ಅದು ಹೊಡಿತಾ ಇದ್ದೀರಾ?
ಆ ಆ ಆ
ರೀ, ಇವನಿದಾನಲ್ಲ, ಇವನು ಸ್ವಲ್ಪನೇ ಹರ್ದಾಕಿದ್ದು.
ಆ
ಮೆಕ್ಯಾನಿಕ್ ಕಾಶಿ ಇದಾನಲ್ಲ, ಅವನೇ ಪೂರ್ತಿ ಹರ್ದಾಕಿದ್ದು.
ಆ ಅಲ್ಕಾರಂಡೆ ಚಿನ್ನಾಲಿ ಮುಂಡೆ ಅಲ್ಲ ಕಣೆ, ಅವನ್ ಸ್ವಲ್ಪ ಅರ್ಧ ಆಗ್ತಾ, ಇವನ್ ಜಾಸ್ತಿ ಅರ್ಧ ಆಗ್ತಾ ಅಂದ್ಮೇಲೆ ಅವ್ರಿಗೆಲ್ಲ ಕಣೆ ಸರ್ ಮಾಡ್ಬೇಕಾಗಿರೋದು ನಿನ್ಗೆ ಕಣೆ, ನಿನ್ಗೆ ಕಣೆ.
ಹೊಡಿಬೇಡ ಮುತ್ತಣ್ಣ, ಹೊಡಿಬೇಡ
ಓ ಪರಮೇಶಿ, ನನ್ನ ಹೆಡ್ತಿಗ್ ನಾನ್ ಕೊಟ್ರೆ ನಿನ್ಗೆ ಯಾಕಲ ಪೊಣ್ಣಂದದು?
ಮುತ್ತಣ್ಣ.
ಆ?
ಅವಳಿಗೆ ಹೊಡೆದ್ರೆ ನನ್ಗೆ ಹೆಂಗೆಂಗೋ ಆಯ್ತದೆ ಮುತ್ತಣ್ಣ.
ಆ? ಅಲ್ಲ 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 ಅಲ್ಲ, ಏ ಹೆಂಗಾದ?
ಹೆಂಗಾಗುತ್ತೆ ಅಂದ್ರೆ ಒಂಥರ ಆಗುತ್ತೆ ಮುತ್ತಣ್ಣ.
ಆ? ಲೇ, ಇಂಥ ಅಲ್ಕಟ್ ಕೆಲ್ಸ ಏನೇ ನನ್ನ ಸಾರಿ ಮಾಡಿದ್ರೆ ನಮ್ಮೂರ್ ಏಳ್ ಜನ ಯಜಮಾನರು ಸೇರ್ಸಿ ನಿನಗ್ ದಂಡ ಹಾಕ್ಸ್ಬಿಡ್ತೀನಿ ಕಲ.
ಮುತ್ತಣ್ಣ, ಏನೋ ಗೊತ್ತೋ ಗೊತ್ತಿಲ್ದಾನೆ ಅರ್ಧ ಹಾಕ್ಬಿಟ್ಟೆ ಮುತ್ತಣ್ಣ, ನನ್ ಕ್ಷಮಿಸ್ಬಿಡು ಮುತ್ತಣ್ಣ.
ಹಾ ಹಂಗ ಬಾ ದಾರಿಗೆ. ನೋಡ್ಲಾ, ಏನೋ ಸಂಸ್ಕೃತಿ ಅಲ್ಕಟ್ ಕೆಲ್ಸ ಮಾಡ್ಬಿಟ್ಟಿದಿ ಅಂತ ಸಂಸ್ತಾ ಇದೀನಿ. ಇನ್ನೊಂದ್ ಸಾರಿ ಇಂಥ ಕೆಲ್ಸ ಏನ ಮಾಡಿದ್ರೆ ನಿನ್ ನಡ ಮುರಿದು ಕೈ ಕೊಟ್ಬಿಡ್ತೀನಿ ಕಲ.
ಏ ಮುತ್ತಣ್ಣ, ಇನ್ಯಾವಾಗ್ಲೂ ಬರುದಿಲ್ಲ ಮುತ್ತಣ್ಣ. ಪದ್ದು, ನಾ ಬರ್ತೀನಿ ಪದ್ದು.
ಆ
ಏ ಓಲಾ, ಅದೇನು ಅವ್ರಿಗೇನು ಹೇಳುದು ಓಲಾ?
ಅಯ್ಯ ಹೋಗ್ತಾನೆ ಅವ್ನ ಪಾಡಿಗೆ ಅವ್ನು.
ಏ ಓಲಾ,
ಪದ್ದು ಬರ್ತೀನಿ.
ಏ ಓಲಾ,
ಮುತ್ತಣ್ಣ ಮುತ್ತಣ್ಣ ಮುತ್ತಣ್ಣ,
ಏನ್ಲ ಕಾಸಿ ಹೋರಿ ಬಿದ್ದಸಿ ನೆಗದು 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 ಬರ್ತಾ ಇದೆಯಲ್ಲ?
ಏನು ಇಲ್ಲ ಮುತ್ತಣ್ಣ, ನಿನ್ನಿಂದ ಒಂದ್ ಸಹಾಯ ಆಗ್ಬೇಕಾಯ್ತು ಮುತ್ತಣ್ಣ.
ಹ ನನ್ನಿಂದ ಏನಪ್ಪ ಅದು ಸಹಾಯ? ನನ್ನ ಕೈಲಿ ಆಯ್ತದೆ ಅಂದ್ರೆ ಆಯ್ತದೆ ಅಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಂತೀನಿ.
ನೀ ನಿನ್ ಕೈಲಿ ಆಗುತ್ತೆ ಮುತ್ತಣ್ಣ? ಮುತ್ತಣ್ಣ ಮುತ್ತಣ್ಣ, ನಾನುವೇ ದಿನ ಅಲ್ಲಿ ಇಲ್ಲಿ ಸುತ್ತಿ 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 ಸಾಕಾಗ್ಬಿಟ್ಟದೆ.
ಅದೇನ್ ಹೇಳಪ್ಪ? ಹ ಹಾ
ನಾಯಿ ತರ ಅಲ್ದು ಅಲ್ದು
ಬರೀ ಇದೆ ನಿನ್ ಕಲೆ ಹೇಳು.
ಮನೆಗೆ ಹೋಗೋ ಜಾಗ ಇಲ್ಲ. ಅದಕ್ಕೆ ನಿನ್ ಕೆಳಗಲ ಮನೆ ರೂಮ ಬಾಡೆ ಕೊಡು ಅಂತ ಕೇಳ್ತಾ ಇದ್ದೀನಿ
ಹಾ ಹಾ ಆಗೋದಿಲ್ಲ ಕಲ, ನಿನ್ನಂತವ್ರಿಗೆ ಕೊಡಕ್ಕಾಗೋದಿಲ್ಲ. ಅದ್ಯಾಕ್ಲ ಕೆಳಗ್ರೆ ರೂಮ್ ಬೇಕು ನಿನಗ?
ಮುತ್ತಣ್ಣ.
ಹಾ ಹಾ ಹಾ
ಮೋಟ್ರ ಎತ್ತಿ ಇಳಕೆ ರೆಡಿ ಮಾಡೋಕ್ ಆಗುದಿಲ್ಲ. ಮ್ಯಾಲಾದ್ರೆ ಕೆಳಗಾದ್ರೆ ಸಲೀಸಾಗಿ ಮಾಡ್ಬೋದಲ್ವಾ?
ಓಹೋ ಹಾ ಹಂಗಾರ್ ಕೊಡೋದಿಲ್ಲ ಕಣ ನಿನಗೆ,
ಅದಕ್ಕೆ ಕೇಳ್ತಾ ಇರೋದು ಕೆಳಗೆ ಕೊಡು ಅಂತ.
ಹಂಗಾರ್ ಕೊಡೋದಿಲ್ಲ ನಿನಗೆ.
ಏನಂದ್ರೆ ಪಾಪ ಹುಡುಗ ಕೇಳ್ತಾ ಇದ್ದಾನೆ, ಕೊಟ್ಬಿಡಿ.
ಹಾ
ಪಾಪ ತಿಂಗ್ಳ ತಿಂಗ್ಳ ಬಾಡ್ಗೆನು ಸರಿಯಾಗಿ ಕೊಡ್ತಾನೆ. ಆಮೇಲೆ ನೀವು ಅಲ್ಲಿಗೆ ಇಲ್ಲಿಗೆ ನೀರ್ ಬಿಡಕ್ ಹೋದಾಗ ಮನೇನು ನನ್ನನ್ನು ಚೆನ್ನಾಗಿ ನೋಡ್ಕೋತಾನೆ.
ಹಾ
ಪಾಪ ಹೋಗ್ಲಿ ಕೊಡಿ.
ಏ ಪದ್ದು ಬಾರೆ ಇಲ್ಲಿ, ಬ್ಯಾಡ ಕಣೆ, ಇವ್ನ್ ಸರಿ ಇಲ್ಲ ಕಣೆ.
ಯಾಕೆ
ನಾನು ಆವಾಗ್ಲೇ ಹೇಳಿಲ್ವಾ, ಹೆಂಗ್ಸ್ರು ಕಂಡ್ರೆ ಹಂಗೆ ಕಣೆ ಅವನು, ಬ್ಯಾಡ ಕಣೆ.
ಹೆಂಗಸ್ರು ಕಂಡ್ರೆ ಎಲ್ಲಾರು ಹಂಗಂಗೆ ಇರ್ತಾರೆ, ಕೆಲವ್ರು ತೋರಿಸ್ತಾರೆ, ಕೆಲವ್ರು ತೋರಿಸ್ತಾರಲ್ಲ ಅಷ್ಟೇನೆ.
ಹಾ ಸರಿ, ಈಗ ಏನೀಗ ಏನ್ ಮಾಡಮ್ಮ?
ಬ್ಯಾಡಲ್ವಾ, ಕೊಡಮ್ಮ.
ಹಾ
ಮನೆ ತಾನೆ ಕೊಡಮ್ಮ.
ಸರಿ ಕಣೆ, ಆಯ್ತು ಪದ್ದು, ನೀನ್ ಹೇಳಿದ್ಮೇಲೆ ಆಯ್ತು ಕಣೆ.
ಹಾ
ಏ ಏನ ನಿನ್ ಗಂಡ ಹೆಂಡ್ತಿ ಮೇಲೆ ಕೆಲ್ಸ್ಕೊತಾ ಇರೋದು?
ಏನಿಲ್ಲ ಹೇಳ್ರಿ.
ಈಗ ನೋಡ್ಲಾ, ಏನೋ ನನ್ನ ಹೆಂಡ್ತಿ ಹೇಳ್ತಾವಳೆ ಅಂತ, ನನ್ನ ಹೆಂಡ್ತಿ ಹೇಳ್ತಾವಳೆ ಅಂತ ಏನೋ ಬಾಡಿಗೆ ರೂಮ್ ಕೊಡಕ್ ಒಪ್ಕೋತಾವನೆ.
ಹಾ ಹಾ ಹಾ
ನೋಡ್ಲ, ಈ ಬಾಡಿಗೆ ರೂಮ್ ಕೊಡ್ಬೇಕು ಅಂದ್ರೆ ನಲ್ವತ್ತೇನಿಲ್ಲ, ನಾಲ್ಕು ಕಂಡೀಷನ್ ಅವೆ.
ಹಾ ಹಾ ಏಳು ಮುತ್ತಣ್ಣ ಏಳು.
ಆ ನಾಲ್ಕು ಕಂಡೀಷನ್ ಒಪ್ಕಂದ್ರೆ ನೀನು ನಾನು ರೂಮ್ ಬಾಡಿಗೆ ಕೊಡ್ತೀಕಲ್ಲ.
ಹಾ ಸರಿ ಮುತ್ತಣ್ಣ, ಏಳು ಮುತ್ತಣ್ಣ.
ಒಪ್ಕೊಂಬಿಡು, ನಾಲ್ಕು ಕಂಡೀಷನ್ ತಾನೆ, ನಾವಿಬ್ರು ಅಡ್ಜಸ್ಟ್ ಮಾಡ್ಕೊಂಡು ಹೆಂಗೋ ಮಾಡ್ಬೋದು.
ಆಯ್ತಾಯ್ತು ಮಾಡ್ತೀನಿ.
ಏನೇದೋ
ಅವ ಏನಿಲ್ಲ, ಇಷ್ಟ ಇದ್ರೆ ಒಪ್ಕೋ ಕೇಳ್ತಾ ಇದ್ದೀನಿ ಅಷ್ಟೇನೆ.
ಅಷ್ಟಿಯಾ? ಏನಪ್ಪ, ಈ ನಾಲ್ಕು ಕಂಡೀಷನ್ಗೆ ನೀನು ಒಪ್ಕಂದ್ರೆ ನಾನು ರೂಮ್ ಬಾಡಿಗೆ ಕೊಡ್ತೀನಿ.
ಹಾ ಹಾ ಏಳು ಮುತ್ತಣ್ಣ ಆಯ್ತು.
ಕಂಡೀಷನ್ ನಂಬರ್ ಒಂದು, ಧಾರಾವಾಹಿ ನೋಡ್ತೀನಿ,
ಹಾ ಹಾ
ವಾರ್ತೆ ನೋಡ್ತೀನಿ ಅಂತೇಳಿ ನಮ್ಮನೆ ಟಿವಿ ನೋಡಕ್ ಬರಬಾರ್ದು.
ಹಾ ಬರುದಿಲ್ಲ ಬಿಡು.
ಕಂಡೀಷನ್ ನಂಬರ್ ಎರಡು,
ಹಾ
ಸಾರ್ ಬಿಟ್ಕೊಡು, ನೀರ್ ಬಿಟ್ಕೊಡು ಅಂತ ನಮ್ಮ ಮಟ್ಟಿ ಒಳಗ್ ಬರಬಾರ್ದು.
ಹಾ ಹಾ ಬರುದಿಲ್ಲ, ಕಾಯಿಸ್ತಾ ಬೇಸ ಕುಡಿತೀನಿ ಬಿಡು.
ಕಂಡೀಷನ್ ನಂಬರ್ ಮೂರು, ಇದು ಇಂಪಾರ್ಟೆಂಟ್ ಕಲ,
ಹಾ ಏಳ್ ಬಿಡು.
ನೀನು ಮೋಟ್ರು ಕೆಲಸ ಮಾಡ್ತೀನಿ ಅಂತ ರಾತ್ರಿ ಹೊತ್ತು ನಿನ್ ಸಾಮಾನ ತೆಗೆದು ಕೊಟ್ಟ ಕೊಟ್ಟ ಅಂತ ಸೌಂಡ್ ಬರಬಾರ್ದು.
ಹಾ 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 ಬರುದಿಲ್ಲ ಬಿಡಪ್ಪ.
ಕಂಡೀಷನ್ ನಂಬರ್ ನಾಲ್ಕು, ಇದು ಇಂಪಾರ್ಟೆಂಟ್ ಕಲ, ಬೆನ್ನುಚ್ಕೊಡು,
ಹಾ ಏಳ್ ಬಿಡು ಮುತ್ತಣ್ಣ. ಹಾ
ಸಾರ್ ಬಿಟ್ಕೊಡು ನನ್ನ ಅಂತ ಅನ್ಬಿಟ್ಟು ನನ್ನ ಹೆಂಡತಿ ಜೊತೆ ಮಾತಾಡಕ್ ಬರಬಾರ್ದು.
ಹಾ ಹಾ ಬರುದಿಲ್ಲ ಬಿಡು ಮುತ್ತಣ್ಣ, ಗೋಡ್ಗಾಕ ಉಚ್ಕೋತೀನಿ.
ಈ ನಾಲ್ಕು ಕಂಡೀಷನ್ ನೀವು ಒಪ್ಕಂದ್ರೆ ನಾನು ರೂಮ್ ಬಾಡಿಗೆ ಕೊಡ್ತೀನಿ ಕಲ.
ಹಾ ಸರಿ ಮುತ್ತಣ್ಣ, ನೀ ನಾಲ್ಕಲ್ಲ ನಲ್ವತ್ತು ಕಂಡೀಷನ್ಗೂ ಒಪ್ಗೆ.
ಹಾ ಹಾ
ಬಾಡಿಗೆ ರೂಮ್ ಕೊಡ್ತೀಯಾ?
ನೋಡ, ನಲ್ವತ್ತೆಲ್ಲ ಇಲ್ಲ, ಈ ನಾಲ್ಕು ಕಂಡೀಷನ್ ಒಪ್ಕೆ ನಿನ್ಗ.
ಹಾ ಹ್ಞೂ ಒಪ್ಕೆ ಒಪ್ಕೆ ಮುತ್ತಣ್ಣ.
ಹಂಗ
ಮುತ್ತಣ್ಣ ಇನ್ನೇನು ಮತ್ತೆ ಒಪ್ಪಿಗೆ ಆಯ್ತು ಅಂತಂದ್ಮೇಲೆ ಹೋಗು, ನಿನ್ ಮಿಷಿನ ತಗೊಂಬಂದು ರೂಮಲ್ಲಿ ಮಡಗ್ಬಿಡು, ಶುರು ಹಚ್ಕೊ ನಿಂತ ಹೋಗು.
ಪದ್ದು ಪದ್ದು.
ಏ ಏ ಏ ಏ ಪದ್ದು,
ಆ
ಏನೇನ್ ಇಷ್ಟ ಅಂತ ನನಗಂತೂ.
ಅಲ್ಲ ಪಾಪ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನಲ್ಲ, ಅದಕ್ಕೆ ಬಂದಿರ್ಲಿ ಅಂತ.
ಏ ಪದ್ದು,
ನೀನ್ ಯಾಕೆ ಹತ್ತತ್ತಿದ್ದಾಗ್ತಾ ಇದೀಯ ಇತ್ತವನು?
ಏ ಪದ್ದು,
ಹಾ
ಕಾಸಿ ಮಾತಾಡಿದ್ರೆ ಜಾಸ್ತಿ ಮಾತಾಡಿದ್ರೆ ನಾಡ ಮುರಿದು ಮೈಸೂರು ಹಾಕ್ಬಿಡ್ತೀನಿ.
ಏ ಏ ಮುತ್ತಣ್ಣ, ಯಾಕ್ರಿ ನಡ ಮುರಿತೀರಾ? ಇಂಥ ಎಷ್ಟ್ ಜನ ಎಷ್ಟ್ ಫಂಕ್ಷನ್ ಮಾಡಾರು, ನೀನ್ ಇಲ್ಲೇ ಮುರ್ದಾಕ್ಬಿಟ್ರೆ ನಾಗಮಂಗ್ಲಕ್ಕೆ ಹೋಗುದು ಹೆಂಗೆ, ಮೇಲ್ಕೋಟ್ಗೆ ಹೋಗುದು ಹೆಂಗೆ, ಮೈಸೂರು ಬೀದಿಲಿ ಆಡೋದು ಹೆಂಗೆ?
ಹಾ ಹಾ ಲೋ ಕಾಸಿ, ರೂಮ್ ಬೇಕಾ ಬೇಡ ಬೇಕಾಗ್ಲೇ ಬೇಡ?
ಅವ ಬೇಕಣ್ರಿ.
ಹಂಗಾರೆ ಸಾಮಾನ್ಯ ಸಂಜೆ ಬರೋಲ್ಲ, ಕೊಡ್ತೀನಿ.
ರೇ ಮುತ್ತಣ್ಣವ್ರೆ, ಸಂಜೆಗೆ ಸಾಮಾನ್ ತಕೊಂಡು ಅಡ್ವಾನ್ಸ್ ತಕ ಬರ್ತೀನಿ.
ಹಾ ಹಾ ಅಡ್ವಾನ್ಸು ಎಲ್ಲ ತರ್ಬೇಕು, ತಂದು ಬರೋಲ್ಲ, ಕೊಡ್ತೀನಿ ಆಯ್ತು.
ಹಾ ತಕ ಬರ್ತೀನಿ, ರೂಮ್ ಖಾಲಿ ಮಾಡ್ಬಿಡು.
ಇಲ್ಲ ಕಲ ತಂದು ಬರಲ್ಲ, ರೂಮ್ ಬಾಡೆ ಕೊಡ್ತೀನಿ.
ಹಾ ಬರ್ತೀನಿ ಬಿಡು ಮತ್ತಣ್ಣ. ಬದ್ದು ಬರ್ಲಾ?
ಏ ಓಲದೇನು
ಸಂಜೆಗೆ ಸಂಜೆ ಬರ್ತೀನಿ, ಸಂಜೆ ಸಂಜೆಗೆ.
ಓಲ ಆಯ್ತು. ಏ ಏ ಪದ್ದು, ನೀನ್ ಹೇಳಿದಿ ಅಂತ ಆ ಕಾಶಿನಾಥನ್ಗೆ ಬಾಡಿಗೆ ರೂಮ್ ಕೊಡಕ್ ಒಪ್ಕೊಂಡಿದೀನಿ.
ಓನ್ಮ ಆ ಆ ಆ
ನೀನ್ ಅವನ್ ನೋಡಿ ಹಲ್ಕಿಸಿದು ಪಿಸು ಪಿಸುನು ಮಾತಾಡೋದು ಅಂತೇನಾರ ಕಂಡ್ರೆ ನಿನ್ ನಡವ ಮುರಿದು ಮೈಸೂರು ಕಳ್ಸ್ಬಿಡ್ತೀನಿ.
ಆ ಬಾಯ್ಲಿ. ಅಲ್ಲ, ಅಂತವನ ಎರಡ್ ಹಾಕ್ಬೇಕು ನೀನ್ ಒಬ್ಬ ರೆಡಿ ಆಗಕ್ಕೆ.
ಹಾ ಹಾ
ಅದು ಹೋಗಿ ಹೋಗಿ ಅವನು ನೋಡ್ತೀನಿ ಅಂತ ನೀನ್ ಅನ್ಕೋತಾ ಇದೀಯಾ?
ಹಾ
ನನ್ಗೆ ನಿನ್ ಮೇಲೇನೆ ಪ್ರೀತಿ ಜಾಸ್ತಿ ಇರೋದು.
ಹಾ ಹಾ
ನಿಜ ಹೇಳ್ಬೇಕು ಅಂತಂದ್ರೆ ನಿನ್ನಂತ ಗಂಡ ಸಿಗಕ್ಕೆ ನಾನು ಎಷ್ಟೋ ಪುಣ್ಯ ಮಾಡಿರ್ಬೇಕು ಗೊತ್ತಾ?
ಹಾ ಏ ಏ ಪದ್ದು, ಇಂಥ ಮಾತ್ ಕೇಳಕ್ಕೆ ಎರಡು ವರ್ಷ ಆದ್ಮೇಲೆ.
ಹ್ಮ್. ಆ. ಎರಡು ವರ್ಷ ಅಷ್ಟೋ ತನಕ ಏನ್ ಮಾಡ್ತಿದ್ದೆ?
ಹ್ಮ್ ನೀ ಹೇಳಿರ್ಲೇ ಇಲ್ವಲ್ಲ.
ಓ ಹಂಗಂದ?
ಹಾ ಎಲ್ಲಿಗೆ ಹೋಯ್ತಿ ಅಲ್ಲಿ ಬಂದು ನೋಡ್ತಿದ್ದೆ.
ಹೌದಾ?
ಹಾ ನಾಟಕವಾ ನಿನ್ನ?
ಏನ್ನ ಹಂಗೇಳು, ಸೇರ್ಸಿ ಹೇಳು.
ಹಾ ಹಾ
ಹಾ, ಮತ್ತೆ ಈ ದಾರಿಲಿ ಯಾಕೆ ಬಂದೆ ಅಂತ ಕೇಳ್ದ?
ಅಲ್ಲಯ್ಯೋ ಮರ್ತೋದೆ ಪದ್ದು, ನಾನ್ ನಿನ್ ನೋಡಿದ್ರೆ ಮರು ಜಾಸ್ತಿ ಆಗೋಯ್ತದ ನನಗೆ.
ಆ ಆ ಗೊತ್ತಾಯ್ತು.
ಅಲ್ಲ ಪದ್ದು, ನಾನ್ ನೀರ್ ಕಟ್ಟಕ್ ಹೋದಾಗ ಊಟ ತಕಬಾರೆ.
ಆ ಆ
ಅದ್ ಸರಿ, ಇಲ್ಯಾಕೆ ಬಂದೆ?
ಮತ್ತೆ ಮನೇಲಿ ಕೂತು ಕೂತು ಬೇಜಾರಾಗಿತ್ತು, ಅದಕ್ಕೆ ನೀನ್ ಹೇಗಿದ್ರು ಗದ್ದೆ ಹತ್ರ ಇರ್ತೀಯಲ್ಲ, ಹಾಗೆ ಗದ್ದೆ ಎಲ್ಲ ಸುತ್ತಾಡ್ಕೊಂಡು ಕಬ್ಬಿನ ಜಲ್ಲೆ ಮುರ್ಕೊಂಡು ತಿನ್ಕೊಂಡ್ ಬರೋಣ ಅಂತ ಬರ್ತಾ ಇದ್ದೆ.
ಹಾ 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 ಅಲ್ಲ ಕಣೆ ಪದ್ದು, ನಾನ್ ನೀರ್ ಕಟ್ಬಿಟ್ಟು ಊಟ ತಕಬಾರ ಅಂದ್ರೆ ನನಗ್ ಬಿಸ್ಲು, ನನ್ ಮೇಕಪ್ ಎಲ್ಲ ಹಾಳಾಯ್ತದೆ ಅಂತೀಯ.
ಆ ಆ
ನಡ್ಕ ಬಂದ್ರೆ ನನ್ ತೊಡೆ ಎಲ್ಲ ನೋವು ಬತ್ತೆ ಅಂತೀಯ. ಏನೇ ಇತ್ಕಿದ ಕಡೆ ಈ ಕಡೆ ಬಂದ್ಬಿಟ್ಟಿದ್ದೆ, ಏನೇ ಆಸೆ ನಿನ್ಗೆ?
ಇದೇನ್ ಹೀಗೆ ಹೇಳ್ತಾ ಇದೀಯಾ? ಇಡೀ ದೇಶಕ್ಕೆಲ್ಲ ಅನ್ನ ಹಾಕೋ ರೈತನ ಹೆಂಡತಿ ನಾನು. ನಿನ್ ಬಗ್ಗೆ ನನ್ಗೆ ಅಷ್ಟು ಅಭಿಮಾನ ಇರೋದಿಲ್ವಾ ಹೇಳು?
ಯಾ ಹಾ
ನಾನು ಸುಮ್ನೆ ಯಾಕೆ ಆ ಕಡೆ ಎಲ್ಲ ಬಂದ್ರೆ ಗಂಡಸ್ರೆಲ್ಲ ನೋಡ್ತಾರಲ್ಲ ಅಂತ ಬರೋದಿಲ್ಲ ಅಷ್ಟೇನೆ. ನೀನ್ ಗದ್ದೆಲಿ ಹೇಗೆ ಕೆಲಸ ಮಾಡ್ತೀಯ ಅಂತ ನೋಡ್ಬೇಕು ಅಂತ ನನ್ಗೂ ಆಸೆ ಇರುತ್ತೆ.
ಹಾ ಹಾ
ಮತ್ತೆ ನೀನು ಗದ್ದೆಲಿ ಅವಾಗವಾಗ ನೀರ್ ಬಿಡ್ತೀಯಲ್ಲ, ಅದ್ ಹೆಂಗ್ ಬಿಡ್ತೀಯ ಅಂತ ನನ್ಗೂ ತೋರಿಸ್ತೀಯಾ?
ಹಾ ಓ ಇನ್ಯಾಕ್ ತಡ ಪದ್ದು, ಕತ್ಲಾಗೋ ಕಡೆ ಬಾ, ನನ್ ಮಿಸ್ಸಿನ ಮನೇಲಿ ಕುತ್ಕೊಂಡು ಹೆಂಗ್ ನೀರ್ ಬಿಡೋದು, ಹೆಂಗ್ ನೀರ್ ಎಸಿದು ಅಂತ ಹೇಳ್ಕೊಡ್ತೀನಿ ಬಾರೆ.
ಆ ಆ ಆ ಆ ಅಂದ್ರೆ ಇಷ್ಟು ದಿನ ಕತ್ಲಾದ್ಮೇಲೆ ನೀರ್ ಬಿಡಕ್ ಹೋಯ್ತಿದ್ದ ನೀನ್ ಎಲ್ಲಾರ್ಗುವೇ?
ಹ್ಞೂ ಕಣೆ, ರಾತ್ರಿ ಹೊತ್ತ ಕರೆಕ್ಟ್ ಎಲ್ಲ ಬರೋದು.
ನಿಜ ಹೇಳು, ಎಲ್ಲಿಗೆ ಹೋಯ್ತಾ ಇದ್ದೆ ನೀನು ಅಂತ ಅಂದ್ಬಿಟ್ಟು?
ಏನ್ ನಮ್ ಗದ್ದೆಗೆ ನೀರ್ ಬಿಡ್ಕೋಯ್ತದಿ ಕಣ, ನಿಮ್ ಮೌನ ಅಣ್ವ ಕಣೆ ನಮ್ ಗದ್ದೆಗೆ.
ನಿಜವಾಗ್ಲೂ ನಮ್ ಗದ್ದೆಗೆಯಾ? ಸಾಯಿಸ್ರಿ ಎಲ್ಲಾರು ಸೇರ್ಕೊಂಡು ನಮ್ಮ ಅವ್ವನ್ ಸಾಯಿಸ್ರಿ ನೀವು. ರಾತ್ರಿಯಿಂದನೂ ಬರೀ ನಮ್ಮ ಅವನ್ ಮೇಲೆ ಇಡ್ತಾ ಇದ್ದೀರ ಹೊರತು ನಿಮ್ಮ ಅವ್ದಿರ್ ಮೇಲೆ ಯಾರು ಇಟ್ಕೋತಾ ಇಲ್ಲ.
ಆಯ್ತು ಬಿಡೆ, ನಮ್ಮ ಮೌನ ಅಣಗು ಬಿಡೆ, ಆಯ್ತು.
ಆ ಏನೋ ಮಾಡು, ನಂಬಿದೀನಿ. ನನಗೆ ಏನಾದ್ರೂ ಕೈ ಕೊಡ್ತು ಅಂದ್ರೆ ಇಕ್ಕಳತಿ ಇಕ್ಕಳತಿ ಚಡ್ಡಿ ಇರಲ್ಲ ಹೇಳಿರ್ತೀನಿ.
ಇಲ್ಲ ಬಿಡೆ, ಇಲ್ಲ ಕಣ್ ಬಾರೆ, ಇಲ್ಲ ಕಣ, ಕೈ ಕೊಡೋದಿಲ್ಲ ಕಣ. ಬದ್ದು ನಿನ್ ನೋಡಿದ್ರೆ ಇನ್ನು ಹುಡುಗಿ ಕಾಣ್ತಾ ಇದ್ರೆ ಬಾರೆ.
ಯಾವಲ್ಲ ಈ ತರ ಮಣ್ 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 ಮಣ್.
ಏ ಇಲ್ಲ ಕಣ್ ಬಾರೆ. ಯಾವ ಸಾಂಗು ಅಂತ ಗೊತ್ತಿಲ್ಲ.